ಎಲ್ಲರಿಗೂ ನಮಸ್ಕಾರ. ಸದ್ಯ ಭಾರತದಲ್ಲಿ ಜಗತ್ತಿನ ಅತ್ಯಂತ ದೊಡ್ಡ ಆಧ್ಯಾತ್ಮಿಕ ಉತ್ಸವ ನಡೀತಾ ಇದೆ, ಅದೇ KumbhMela. ಒಂದಿಷ್ಟು ಜನರಿಗೆ ಪ್ರಶ್ನೆ ಇರುತ್ತೆ, ಈ KumbhMela ಯಾಕೆ ವರ್ಷ ಇಡೀ ಆಗಲ್ಲ, ಅಂದರೆ ಪ್ರತಿ ವರ್ಷವೂ ಯಾಕಾಗಲ್ಲ? ಅದರಲ್ಲೂ ಈ KumbhMela ಭಾರತದಲ್ಲಿ ಕೇವಲ ನಾಲ್ಕು ಪ್ರದೇಶದಲ್ಲಿ ಮಾತ್ರ ಆಗುತ್ತೆ. ಅದೇ PrayagRaj, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್. ಯಾಕೆ ಎಲ್ಲ ರಾಜ್ಯಗಳಲ್ಲೂ ಆಗಲ್ಲ ಅಂತ ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಪ್ರಶ್ನೆಗೆ ನಮಗೆ ಉತ್ತರ ಸಿಗಬೇಕು ಅಂದ್ರೆ ಇದರ ಹಿಂದಿರುವಂತಹ ಪೌರಾಣಿಕ ಹಿನ್ನೆಲೆಯನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಅದೇ ಸಮುದ್ರ ಮಂಥನ. ಏನು ಈ ಸಮುದ್ರ ಮಂಥನ ಅಂದ್ರೆ, ಅಮೃತವನ್ನ ಸೇವಿಸೋದಕ್ಕಾಗಿ ದೇವಾನುದೇವತೆಗಳು ಮತ್ತು ರಾಕ್ಷಸರ ನಡುವೆ ಒಂದು ಘೋರವಾದ ಯುದ್ಧ ನಡೆಯುತ್ತೆ. ಅದೇ ಸಮುದ್ರ ಮಂಥನ. ಅಮೃತವನ್ನ ಸೇವಿಸ್ಬೇಕಾದ್ರೆ ಸಮುದ್ರ ಮಂಥನವನ್ನ ಮಾಡಬೇಕು, ಅಂದ್ರೆ ಸಮುದ್ರವನ್ನ ಕಡಿಬೇಕು ಅಂತ ಹೇಳಿ ಮಂದಾರಚಲ ಪರ್ವತವನ್ನ ಖಡ್ಗೋಲಾಗಿ ಮಾಡ್ಕೊಳ್ತಾರೆ ದೇವಾನುದೇವತೆಗಳು ಮತ್ತು ರಾಕ್ಷಸರು. ಅನಂತರ ಸರ್ಪಗಳ ರಾಜ ವಾಸುಕಿಯನ್ನ ಹಗ್ಗವಾಗಿ ಬಳಸ್ಕೊಳ್ತಾರೆ. ದೇವಾನುದೇವತೆಗಳು ವಾಸುಕಿಯ ಬಾಲವನ್ನ ಇಟ್ಕೊಂಡ್ರೆ ರಾಕ್ಷಸರು ವಾಸುಕಿಯ ತಲೆಯನ್ನ ಇಟ್ಕೊಂಡು ಸಮುದ್ರ ಮಂಥನವನ್ನ ಮಾಡ್ತಾರೆ, ಅಂದ್ರೆ ಕಡಿತಾರೆ. ಆಗ ಅಮೃತ ಉಕ್ಕಿ ಬರುತ್ತೆ ಕಲಶದಿಂದ. ಕಲಶದಿಂದ ಉಕ್ಕಿ ಹರಿದಂತಹ ಅಮೃತದಲ್ಲಿ ನಾಲ್ಕು ಬಿಂದುಗಳು ಭೂಮಿ ಮೇಲೆ ಬೀಳುತ್ತೆ. ಒಂದು PrayagRaj, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್. ಹಾಗಾಗಿ ಈ ನಾಲ್ಕು ಪ್ರದೇಶಗಳನ್ನ ಅತ್ಯಂತ ಪವಿತ್ರವಾದ ಆಧ್ಯಾತ್ಮಿಕ ಕ್ಷೇತ್ರಗಳು ಅಂತ ಪರಿಗಣಿಸಲಾಗುತ್ತೆ. ಹಾಗಾಗಿ ನಾಗ ಸಾಧುಗಳು, ಎಲ್ಲ ಸಾಧುಗಳು, ಭಾರತದಲ್ಲಿರುವಂತಹ ಪ್ರತಿಯೊಬ್ಬರು ಕೂಡ, ಜನಸಾಮಾನ್ಯರು ಕೂಡ ಕುಂಭಮೇಳದಲ್ಲಿ ಭಾಗವಹಿಸಬಹುದು. ಪವಿತ್ರವಾದ ನದಿಯಲ್ಲಿ, ಅಂದ್ರೆ ಅಮೃತ ಬಿದ್ದಿರುವಂತಹ ನದಿಯಲ್ಲಿ ಸ್ನಾನವನ್ನ ಮಾಡ್ತಾರೆ. ಅಂದ್ರೆ ನಮ್ಮ ಎಲ್ಲ ಪಾಪ ಕರ್ಮಗಳು ದೂರ ಆಗುತ್ತೆ ಅನ್ನುವಂತಹ ನಂಬಿಕೆ ಇದೆ. ಹಾಗಾಗಿ ಈ ನಾಲ್ಕು ಪ್ರದೇಶಗಳಲ್ಲಿ ಕುಂಭಮೇಳದ ಆಯೋಜನೆಯನ್ನ ಮಾಡ್ತಾರೆ.